ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. Dharmapeetha ವಾಹಿನಿಯ ಲೈವ್ ಕಾರ್ಯಕ್ರಮವಾದಂಥ ಮಹಾಭಾರತ ಕಥಾಶ್ರವಣಕ್ಕೆ ತಮಗೆಲ್ಲ ಸ್ವಾಗತ. ನಿನ್ನೆಯ ಸಂಚಿಕೆಯಲ್ಲಿ ನಾವು ಶಾಂತನು ಮಹಾರಾಜ ಒಂದು ಸುಗಂಧ ಪರಿಮಳದ ಜಾಡು ಹಿಡಿದುಕೊಂಡು ಕಾಡಿನಲ್ಲಿ ಹೋಗ್ತಾನೆ. ಹೋಗ್ತಾ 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 ಅವ್ರು ಹೋದದ್ದು ಯಮುನಾ ನದಿಯ ದಂಡೆಗೆ. ಅಲ್ಲಿ ಒಬ್ಬ ತರುಣಿ, ಅವಳ ದೇಹದಿಂದ ಆ ಪರಿಮಳ ಬರ್ತಾ ಇರೋದು ಅವ್ರಿಗೆ ತಿಳಿಯುತ್ತೆ. ಶಾಂತನು ಮಹಾರಾಜ ನೇರವಾಗಿ ಹೋಗಿ ಆ ತರುಣಿಯನ್ನು ಮಾತನಾಡಿಸಿದಾಗ ಆಕೆ ಸತ್ಯವತಿ, ಮೀನುಗಾರನ ಮಗಳು ಅಂತ ತಿಳಿಯುತ್ತೆ. ಅವಳನ್ನು ಯೋಜನಾಗಂಧಿ, ಮತ್ಸ್ಯಗಂಧಿ ಅಂತಲೂ ಹೆಸರುಗಳಿವೆ, ಅವುಗಳಿಂದನೂ ಕರೀತಾರೆ. ಮಹಾರಾಜ ಶಾಂತನು ಕೇಳ್ತಾನೆ, ನಾನು ಹಸ್ತಿನಾಪುರದ ಮಹಾರಾಜ, ಸಾಮ್ರಾಟ, ನಿನ್ನನ್ನು ನೋಡಿದ ತಕ್ಷಣ ನನ್ನಲ್ಲಿ ಅನುರಾಗ ಹುಟ್ಕೊಂಡ್ಬಿಟ್ಟಿದೆ. ನಿನ್ನನ್ನು ಮದುವೆಯಾಗಿ ಹಸ್ತಿನಾಪುರದ ಮಹಾರಾಣಿಯನ್ನಾಗಿ ಮಾಡ್ತೀನಿ, ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದಾಗ ಆ ಸತ್ಯವತಿ ನಾಚಿಕೊಳ್ತಾಳೆ. ಸ್ತ್ರೀ ಸಹಜವಾದ ಸ್ವಭಾವ ನಾಚಿಕೆ, ಹಾಗಾಗಿ ಅವಳು ಅದೇ ಸಂಕೋಚ, ಅದೇ ನಾಚಿಕೆಯಿಂದ ಮದುವೆ ವಿಚಾರದಲ್ಲಿ ನಮ್ಮ ತಂದೆಯವರು ತೆಗೆದುಕೊಳ್ಳುವಂಥ ನಿರ್ಧಾರಗಳೇ ಅಂತಿಮ. ನಾನು ಇನ್ನೂ ಚಿಕ್ಕವಳು, ನನ್ನ ಭವಿಷ್ಯದ ಕುರಿತು ನಮ್ಮ ತಂದೆಯವರು ಬಹಳ ಯೋಚನೆ ಮಾಡಿದ್ದಾರೆ. ನೀವು ಅವ್ರ ಜೊತೆ ಮಾತನಾಡಿ, ನಿಮ್ಮೊಂದಿಗೆ ಮದುವೆಯಾಗಿ ಹಸ್ತಿನಾಪುರದ ಮಹಾರಾಣಿ ಆಗೋಕ್ಕೆ ನನಗೆ ಯಾವ ಅಭ್ಯಂತರವೂ ಇಲ್ಲ, ಆದರೆ ಅದಕ್ಕೆ ನಮ್ಮ ತಂದೆ ಒಪ್ಕೋಬೇಕು ಅನ್ನುವಂಥ ಮಾತನ್ನು ಆ ಸತ್ಯವತಿ ಹೇಳ್ತಾಳೆ. ಅವಳ ಮಾತುಗಳು ಶಾಂತನು ಮಹಾರಾಜನಿಗೆ ಉಚಿತವೆನಿಸುತ್ತೆ. ಒಬ್ಬ ಹೆಣ್ಣು ಮಗಳು ಬಹಳ ಸಹಜವಾಗಿ ತನ್ನ ತಂದೆಯ ಮೇಲಿನ ಒಂದು ಮರ್ಯಾದೆಯಿಂದ, ತಂದೆಗೆ ಕೊಡುವ ಬೆಲೆಯಿಂದ ಆ ಮಾತನ್ನು ಹೇಳಿದ್ದಾಳೆ ಅನ್ನೋದು ಅವನಿಗೆ ಅರ್ಥವಾಗುತ್ತೆ. ಅವಳ ಮುಖಾಂತರನೇ ಅವಳ ತಂದೆ ಎಲ್ಲಿರ್ತಾನೆ ಅನ್ನುವಂಥ ವಿಚಾರ ತಿಳಿದುಕೊಂಡು ನೇರವಾಗಿ ಅವಳ ತಂದೆ ಮೀನುಗಾರನ ಪ್ರಮುಖನಾಗಿರ್ತಾನೆ, ಅವನ ಹೆಸರು ದಾಸರಾಜ ಅಂತ ಹುಡುಕೊಂಡು ಅಲ್ಲಿ ಹೋಗ್ತಾನೆ. ಹೋದಾಗ ಆ ದಾಸರಾಜನ ಭೇಟಿ ಮಾಡಿದಾಗ ಆ ವಿಚಾರಗಳನ್ನೆಲ್ಲ ಹೇಳ್ತಾನೆ. ನಾನು ನಿನ್ನ ಮಗಳನ್ನ ಇಷ್ಟಪಟ್ಟಿದ್ದೀನಿ, ಪ್ರೀತಿಸ್ತಿದ್ದೀನಿ, ನಿನ್ನ ಒಪ್ಪಿಗೆ ಇದ್ದರೆ ನಿನ್ನ ಮಗಳನ್ನು ಮದುವೆಯಾಗಿ ಹಸ್ತಿನಾಪುರದ ಮಹಾರಾಣಿಯನ್ನಾಗಿ ಮಾಡ್ತೀನಿ ಅಂತ ಕೇಳಿದಾಗ ದಾಸರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಒಬ್ಬ ಸಾಮಾನ್ಯ ಮೀನುಗಾರನ ಮಗಳಾದ ನನ್ನ ಮಗಳು ಹಸ್ತಿನಾಪುರದ ಸಾಮ್ರಾಜ್ಞಿಯಾಗಿ ಮೆರೀತಾಳೆ ಅಂತಂದರೆ ಯಾವ ತಂದೆಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಆದರೆ ದಾಶರಾಜನಿಗೆ ಕೆಲವು ವಿಚಾರಗಳಲ್ಲಿ ಏನೋ ಒಂದು ಆಲೋಚನೆಗಳು, ಅವನದೇ ಆದಂಥ ಸ್ವಂತ ಆಲೋಚನೆಗಳು ಇಟ್ಕೊಂಡಿರ್ತಾನೆ. ಶಾಂತನು ಮಹಾರಾಜ ತನ್ನ ಮಗಳ ಕೈಗೆ ಕೇಳಿದಾಗ ಮನಸ್ಸಿನಿಂದ ಅವನು ಒಪ್ಕೊಂಡಿರ್ತಾನೆ. ಆದರೆ ಅವನಿಗೆ ಒಂದು ಅಳುಕಿರುತ್ತೆ. ಏನು ಅಂತಂದರೆ, ಈಗಾಗಲೇ ಹಸ್ತಿನಾಪುರಕ್ಕೆ ದೇವವ್ರತ ಯುವರಾಜನಾಗಿ ಪಟ್ಟಾಭಿಷೇಕವಾಗಿದೆ. ಹಾಗಿದ್ದ ಮೇಲೆ ಈಗ ನಾಳೆ ನನ್ನ ಮಗಳು ಸತ್ಯವತಿಯನ್ನು ಶಾಂತನು ಮಹಾರಾಜ ಮದುವೆ ಆದಮೇಲೆ ಅವಳಿಗೆ ಹುಟ್ಟುವಂತಹ ಮಕ್ಕಳು ಆ ಸಿಂಹಾಸನಕ್ಕೆ ಮತ್ತು ದೇವವ್ರತನಿಗೆ ದಾಸರಾಗಿ ಅಥವಾ ಅವನ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತಲ್ಲ ಅನ್ನುವಂಥ ಒಂದು ಅನುಮಾನ ಶುರು ಆಗ್ಬಿಡುತ್ತೆ ಅವನಿಗೆ. ಆಗ ದಾಶರಾಜ ಹೇಳ್ತಾನೆ, ನೋಡಿ, ನಾನು ನನ್ನ ಮಗಳು ಚಿಕ್ಕವಳಿರ್ಬೇಕಾಗಲೇ ಆದ್ರೇ ನಾನು ಅವಳ ಭವಿಷ್ಯದ ವಿಚಾರವಾಗಿ ಚಿಂತಿತನಾಗಿದ್ದೆ. ನಾನು ಅವಳ ವಿಚಾರವಾಗಿ ಶಾಸ್ತ್ರ ಕೇಳಿದ್ದೆ. ಆಗ ನಮ್ಗೆ ತಿಳಿದು ಬಂದ ವಿಚಾರ ಏನು ಅಂತಂದರೆ, ನನ್ನ ಮಗಳು ಸತ್ಯವತಿಗೆ ಹುಟ್ಟೋ ಮಕ್ಕಳು ರಾಜರಾಗಿ ಮೆರೀತಾರೆ ಅಂತ. ಆದರೆ ಹಸ್ತಿನಾಪುರದಲ್ಲಿ ಈಗಾಗಲೇ ನೀವು ತುಂಬ ಪ್ರೀತಿ ಮಾಡುವಂಥ ನಿಮ್ಮ ಮಗನ ಯುವರಾಜ ಪಟ್ಟಾಭಿಷೇಕ ಮಾಡಿಬಿಟ್ಟಿದ್ದೀರಿ. ತಮ್ಮ ನಂತರ ದೇವವ್ರತನೇ ಹಸ್ತಿನಾಪುರದ ಸಾಮ್ರಾಟನಾಗುವಂಥದ್ದು ನಿಶ್ಚಯವಾಗಿದೆ. ಅಂದಮೇಲೆ ನನ್ನ ಮಗಳು ಆ ಸಿಂಹಾಸನಕ್ಕೆ, ನನ್ನ ಮಗಳು ಹೇರೋ ಮಕ್ಕಳು ಆ ಸಿಂಹಾಸನಕ್ಕೆ ದಾಸರಾಗಿ ಉಳಿಬೇಕಾ? ನೀವೇ ಯೋಚನೆ ಮಾಡಿ. ಈ ವಿಚಾರದಲ್ಲಿ ನಾನು ಮುಂದುವರಿಯಲಾರೆ ಅಂತ ಹೇಳ್ತಾನೆ. ಒಂದು ವೇಳೆ ನೀವು ನನ್ನ ಮಗಳನ್ನ ಮದುವೆ ಆಗಬೇಕು ಅಂತಾದರೆ ನನ್ನ ಮೊಮ್ಮಕ್ಕಳು ಹಸ್ತಿನಾಪುರದ ಸಾಮ್ರಾಟರಾಗುವ ಹಾಗೆ ಏನಾದರೂ ಉಪಾಯ ಇದ್ದರೆ ಹೇಳಿ, ನಾವು ಮುಂದುವರಿಯೋಣ ಅಂತ ದಾಶರಾಜ ಹೇಳ್ತಾನೆ. ಈ ವಿಚಾರ ಕೇಳಿದ ಶಾಂತನುವಿಗೆ ಎಲ್ಲೋ ಒಂದು ಕಡೆಗೆ ಆಘಾತ ಉಂಟಾಗ್ಬಿಡುತ್ತೆ. ಯಾಕೆ ಅಂತಂದರೆ, ತನ್ನ ಪ್ರೀತಿಯ ಗಂಗೆ, ಆ ಗಂಗೆಯ ಮಗ ದೇವವ್ರತ, ಅವನು ಸಿಕ್ಕ ಮೇಲೆ ಸುಮಾರು 4-5 ವರ್ಷಗಳಿಂದ ಶಾಂತನುವಿನ ಒಂದು ಬಾಳಿನಲ್ಲಿ ಒಂದು ಅದ್ಭುತವಾದ ಗಾಳಿ ಬೀಸಿಬಿಟ್ಟಿದೆ.
ತಂದೆ ಮಗನ ವಾತ್ಸಲ್ಯ ಅದೆಷ್ಟು ಬಾಂಧವ್ಯದಿಂದ ಕೂಡಿದೆ ಅಂತಂದರೆ ಒಂದು ರೀತಿ ಬಿಡಿಸಲಾಗದ ನಂಟು. ಮಗನಿಗೆ ಒಂದು ಒಂದು ತೃಣ ಮಾತ್ರದಷ್ಟು ಏನಾದರೂ ಹೆಚ್ಚು ಕಡಿಮೆ ಆದರೆ ಮಗನ ಮನಸ್ಸು ಕರಗುತ್ತೆ, ನೋಯುತ್ತೆ, ದುಃಖ ಪಡುತ್ತೆ. ಹಾಗೆಯೇ ದೇವವ್ರತನಿಗೂ ಕೂಡ ತನ್ನ ತಂದೆಗೆ ಸ್ವಲ್ಪ ನೋವಾದರೂ ಕೂಡ ಅದರ 10 ಪಟ್ಟಷ್ಟು ನೋವು ದೇವವ್ರತನಿಗೆ ಆಗ್ತಾ ಇರುತ್ತೆ. ಹಾಗೆ ಅವರಿಬ್ಬರ ಮಧ್ಯೆ ಬೆಳೆದಿದೆ ಒಂದು ಬಾಂಧವ್ಯ. ಈಗಾಗಲೇ ಅವನನ್ನು ಹಸ್ತಿನಾಪುರದ ಯುವರಾಜ ಪಟ್ಟಾಭಿಷೇಕವೂ ಆಗಿದೆ. ಇಂಥ ಸಂದರ್ಭದಲ್ಲಿ ತಾನು ಒಂದು ಹೆಣ್ಣನ್ನು ಪ್ರೀತಿಸಿ ಅವಳನ್ನು ಮದುವೆ ಮಾಡಿಕೊಂಡು ಅವಳಿಗೆ ಹುಟ್ಟುವ ಮಕ್ಕಳು ಮುಂದೆ ಈ ಹಸ್ತಿನಾಪುರ ರಾಜ್ಯದ ಮಹಾರಾಜರಾಗಬೇಕು ಅಂತನ್ನೋದು ಇದು ಪದ್ಧತಿ ಪ್ರಕಾರ ನಡೆಯುವಂಥದ್ದು ಅಲ್ಲ. ಹಾಗೆ ಒಂದು ವೇಳೆ ನಡೆದರೆ ಶಾಂತನು ತಾನು ಈ ಪ್ರಪಂಚದಲ್ಲಿ ಬಹಳ ದೊಡ್ಡ ಒಂದು ಅಪಖ್ಯಾತಿಗೆ ಒಳಗಾಗ್ತೀನಿ ಅನ್ನುವಂಥ ಒಂದು ನೋವು ಅವನಿಗೆ ಕಾಡೋಕ್ಕೆ ಶುರು ಆಗ್ಬಿಡುತ್ತೆ. ಆಗ ದಾಶರಾಜ ಹೇಳಿರುವಂಥ ಮಾತುಗಳನ್ನ ಕೇಳಿದ ಮೇಲೆ ಅವನಿಗೆ ಅಲ್ಲಿ ನಿಲ್ಲೋದಕ್ಕೆ ಮನಸ್ಸಾಗೋದಿಲ್ಲ. ತಕ್ಷಣ ಅಲ್ಲಿಂದ ಹೊರಟು ರಥವೇರಿ ಹಸ್ತಿನಾಪುರಕ್ಕೆ ಬಂದುಬಿಡ್ತಾನೆ. ಗಂಗೆ ಶಾಂತನುವನ್ನು ಬಿಟ್ಟು ಹೋದ ಮೇಲೆ ಶಾಂತನುವಿಗೆ ಅದೆಷ್ಟು ಒಂಟಿತನ ಕಾಡಿತ್ತು, ಅದೆಷ್ಟು ಏಕಾಂಗಿತನ ಕಾಡಿತ್ತು. ಆ ನೋವು, ಆ ಸಂಕಟ ಈಗ ಮತ್ತೆ ಮರುಕಳಿಸುತ್ತೆ. ಒಂಟಿತನ ಕಾಡಕ್ಕೆ ಶುರು ಆಗ್ಬಿಡುತ್ತೆ. ಮತ್ತೆ ಅವನು ಊಟ ಬಿಡ್ತಾನೆ, ನೀರು ಬಿಡ್ತಾನೆ, ಆಹಾರ ಬಿಡ್ತಾನೆ, ನಿದ್ದೆ ಬಿಡ್ತಾನೆ, ಎಲ್ಲ ಬಿಟ್ಟು ಒಂದು ಮೂಲೆ ಸೇರ್ಕೊಂಡ್ಬಿಡ್ತಾನೆ. ಈ ಮಧ್ಯೆ ದೇವವ್ರತ ಮುಂದಿನ ರಾಜನಾಗುವಂಥ ಒಂದು ತಯಾರಿಯಲ್ಲಿ ಅವನು ಕೂಡ ಪ್ರಧಾನಮಂತ್ರಿಗಳಿಂದ ಜೊತೆಗೆ, ಅಧಿಕಾರಿಗಳ ಜೊತೆಗೆ ಇಡೀ ಹಸ್ತಿನಾಪುರ ಸಾಮ್ರಾಜ್ಯವನ್ನು ಸುತ್ತುತ್ತಾ ಸುತ್ತುತ್ತಾ ಮುಂದಿನ ದಿನಗಳಲ್ಲಿ ತಾನು ಹೇಗೆ ನಡವಳಿಕೆಗಳನ್ನು ಹೊಂದಬೇಕು, ಹೇಗೆ ರಾಜ್ಯಭಾರ ಮಾಡಬೇಕು ಅನ್ನೋದ್ರ ಕಡೆ ಗಮನ ಕೊಟ್ಟಿದ್ದರಿಂದ ಆ ತಿಳುವಳಿಕೆಯಲ್ಲಿ ಅವನು ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾನೆ. ಅಪರೂಪಕ್ಕೆ ಯಾವಾಗಲಾದರೂ ಹಸ್ತಿನಾಪುರಕ್ಕೆ ಬಂದಾಗ ಹೋಗಿ ತಂದೆಯನ್ನು ಭೇಟಿ ಮಾಡಿದಾಗ ತಂದೆಯಲ್ಲಿ ಒಂದು ಬದಲಾವಣೆ ಅವನಿಗೆ ಕಾಣಿಸ್ತಾ ಹೋಗುತ್ತೆ. ಏನು ನಮ್ಮ ತಂದೆಯವರು ಮತ್ತೆ ಮೊದಲಿನ ಹಾಗಿದಾರಲ್ಲ, ಯಾಕೆ ಹೀಗಾಯಿತು ಅನ್ನೋದು ದೇವವ್ರತನ ಮನಸ್ಸಿಗೆ ಬಂದುಬಿಡುತ್ತೆ. ಏನೋ ಬದಲಾವಣೆ ಆಗಿದೆ, ನಮ್ಮ ತಂದೆ ಏನೋ ನೋವಲ್ಲಿದ್ದಾರೆ, ಯಾವುದೋ ನಿರಾಶೆ ಅವ್ರಿಗೆ ಕಾಡ್ತಾ ಇದೆ, ಮಾನಸಿಕವಾಗಿ ತೊಂದರೆಯಲ್ಲಿದ್ದಾರೆ ನನ್ನ ತಂದೆ ಅಂತ ಅನಿಸಿದಾಗ ಅವನ ಮನಸ್ಸಿಗೆ ಬಹಳ ನೋವಾಗುತ್ತೆ. ಯಾಕೆಂದರೆ ತಂದೆಯ ಮೇಲೆ ಅಷ್ಟು ಪ್ರಾಣ ಇಟ್ಕೊಂಡಿದ್ದಾನೆ ದೇವವ್ರತ. ಇಲ್ಲ, ನನ್ನ ತಂದೆಗೆ ಏನಾದರೂ ಮಾಡಬೇಕು, ಯಾಕೆ ಈ ನೋವು ಈ ಸಂಕಟ ಏನಿದೆ ಅದನ್ನು ತಿಳ್ಕೋಬೇಕು, ಸಾಧ್ಯ ಆದರೆ ಅವುಗಳನ್ನ ಪರಿಹಾರ ಮಾಡಬೇಕು ಅಂತ ದೇವವ್ರತನ ಮನಸ್ಸಿನಲ್ಲಿ ಬಂದ್ಬಿಡುತ್ತೆ. ಹೋಗಿ ಒಂದು ದಿನ ತಂದೆಯ ಬಳಿ ಕೂತ್ಕೊಂಡು ಅವ್ರ ಕೈ ಹಿಡ್ಕೊಂಡು ಕೇಳ್ತಾನೆ, ಯಾಕೆ, ಏನಾಯಿತು ನಿಮಗೆ?
ಯಾಕೆ ಇಷ್ಟು ನಿರಾಶೆ ನಿಮ್ಮನ್ನು ಕಾಡ್ತಾ ಇದೆ? ಯಾಕೆ ಹೀಗೆ ಒಂಟಿತನ ಇಲ್ಲಿ ಕೂತಿರ್ತೀರಿ? ಯಾಕೆ ಏಕಾಂಗಿತನ ಯಾಕೆ ನೀವು ಅನುಭವಿಸ್ತಾ ಇದ್ದೀರಿ? ಹೊರಗೆ ಬನ್ನಿ. ಹಸ್ತಿನಾಪುರದ ಸಾಮ್ರಾಜ್ಯ, ಇಲ್ಲಿ ಪ್ರಜೆಗಳು, ಇಲ್ಲಿನ ಜನತೆ ನಿಮ್ಮನ್ನು ಅದೆಷ್ಟು ಇಷ್ಟಪಡ್ತಾರೆ. ಅವ್ರನ್ನೆಲ್ಲ ಬಿಟ್ಟು ಯಾಕೆ ಈ ರೀತಿ ಮೂಲೆ ಹಿಡಿದು ಕೂತಿದ್ದೀರಿ ಅಂತ ತಂದೆಯನ್ನು ಕೇಳ್ತಾನೆ. ಆಗ ಶಾಂತನು ಹೇಳ್ತಾನೆ, ಮಗನಿಗೆ ಇರೋ ಸತ್ಯ ಹೇಳೋಕ್ಕೆ ಅವನಿಗೆ ಯಾವುದೇ ರೀತಿ ಧೈರ್ಯ ಬರೋದಿಲ್ಲ. ಆಗ ಅವನೊಂದು ಸುಳ್ಳು ಹೇಳ್ತಾನೆ, ದೇವವ್ರತ, ಈ ಕುರುವಂಶದ ಕುಡಿ ನೀನೊಬ್ಬನೇ ಅಲ್ವೇ? ನೀನು ನನಗೊಬ್ಬನೇ ಮಗ, 100 ಜನ ಮಕ್ಕಳಿಗಿಂತ ಹೆಚ್ಚಾಗಿರುವೆ. ಆದರೂ ಸಹ ನೀನು ಒಬ್ಬನೇ ಮಗ ಎಂಬುದೇ ನನಗೆ ದೊಡ್ಡ ಚಿಂತೆಯಾಗಿದೆ. ಒಂದು ಗಾದೆ ಇದೆ, ಒಬ್ಬ ಮಗ ಮಗನಲ್ಲ, ಒಂದು ಕಣ್ಣು ಕಣ್ಣಲ್ಲ ಅಂತ. ಆ ಭಗವಂತ ನಿನಗೆ ದೀರ್ಘಾಯುಷನ್ನು ಕೊಟ್ಟಿದ್ದಾನೆ, ನನಗೆ ಗೊತ್ತು. ಆದರೆ ನನ್ನ ಮನಸ್ಸಿಗೆ ಯಾಕೋ ಮಬ್ಬು ಕವದಂತಾಗಿದೆ. ನೀನು ಮಹಾಯೋಧ, ಯುದ್ಧೋತ್ಸಾಹಿ. ಯಾವುದಾದ್ರೂ ಯುದ್ಧದಲ್ಲಿ ನಿನಗೇನಾದರೂ ಆದರೆ ಮುಂದೆ ಕುರುವಂಶದ ವಾರಸುದಾರರು ಯಾರು? ವಂಶ ಕ್ಷಯವಾಗೋದು ಖಂಡಿತ ಅನ್ನುವಂಥ ಆ ಚಿಂತೆ ನನಗೆ ಕಾಡ್ತಾ ಇದೆ, ಮನಸ್ಸು ಎಡೆಬಿಡದೆ ನನ್ನನ್ನು ಕೊರಿತಾ ಇದೆ ಅಂತ ಮಗನ ಮುಂದೆ ನಿಟ್ಟುಸಿರು ಬಿಡ್ತಾನೆ. ದೇವವ್ರತನಿಗೆ ಎಲ್ಲ ಒಂದು ಕಡೆ ಅನಿಸುತ್ತೆ, ಇಲ್ಲ ಇಲ್ಲ, ನನ್ನ ತಂದೆ ನನ್ನ ಹತ್ರ ಮಾತುಗಳನ್ನು ಬದಲಾಯಿಸಿ ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರು ಹೇಳೋದಕ್ಕೂ ಅವ್ರ ಮನಸ್ಸಿನಲ್ಲಿ ಇರೋದಕ್ಕೂ ಏನೋ ವ್ಯತ್ಯಾಸ ಇದೆ, ಖಂಡಿತ ಇದು ಸತ್ಯ ಅಲ್ಲ ಅನ್ನುವಂಥ ಸತ್ಯವನ್ನು ಅವನು ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಏನು ಮಾಡೋದು? ಅಲ್ಲಿಂದ ಎದ್ದು ಹೊರಡ್ತಾನೆ. ಇಲ್ಲ ಇಲ್ಲ, ನನ್ನ ತಂದೆಗೆ ಒಂದು ದೊಡ್ಡ ಸಮಸ್ಯೆ ಇದೆ, ಆ ಸಮಸ್ಯೆ ಏನು ಅಂತ ಕಂಡು ಹಿಡಿದು ನಾನು ಪರಿಹಾರ ಮಾಡಲೇಬೇಕು ಅಂತನ್ನೋದು ದೇವವ್ರತನ ಮನಸ್ಸಿಗೆ ಬಂದುಬಿಡುತ್ತೆ. ಹೇಗೆ ಮಾಡೋದು, ಯಾರನ್ನ ಹಿಡಿಯೋದು ಅಂತ ಯೋಚನೆ ಮಾಡ್ತಿದ್ದಾಗ ಅವನು ಕೊನೆಯ ಸಾರಿ ತಂದೆಯವರು ಭೇಟಿಗೆ ಹೋದ ಸಂದರ್ಭದಲ್ಲಿ ತಂದೆಯವರ ಜೊತೆಗಿದ್ದಂಥ ರಥದ ಸಾರಥಿಯ ನೆನಪಾಗುತ್ತೆ. ತಕ್ಷಣವೇ ದೇವವ್ರತ ಆ ಸಾರಥಿಯನ್ನು ಹುಡ್ಕೊಂಡು ಹೋಗ್ತಾನೆ. ಅವನು ಕೇಳ್ತಾನೆ, ನೀನು ನನ್ನ ತಂದೆಯವರ ಸ್ನೇಹಿತ ಹಾಗೂ ನಂಬಿಗಸ್ತ ಸಾರಥಿ, ನನ್ನ ಹತ್ರ ಯಾವುದನ್ನು ಮುಚ್ಚಿಡಬೇಡ, ಹೇಳು. ತಂದೆಯವರ ಹೃದಯವನ್ನು ಸೆರೆ ಹಿಡಿದು ಇಟ್ಕೊಂಡಿರುವಂಥ ವಿಚಾರ ಯಾವುದು? ಯಾಕೆ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ? ಮಾನಸಿಕ ಕ್ಲೇಶಕ್ಕೆ ಯಾಕೆ ಒಳಗಾಗಿದ್ದಾರೆ? ದಯವಿಟ್ಟು ಹೇಳ್ತೀಯಾ ಅಂತ ಕೇಳ್ತಾನೆ.
ಸಾರಥಿಗೆ ಒಂದು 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 ಕ್ಷಣ ಅಳುಕಾಗ್ಬಿಡುತ್ತೆ. ನಾನು ಇರುವಂತಹ ವಿಚಾರ ಹೇಳಿದರೆ ಅದರ ಪರಿಣಾಮ ಏನಾಗಬಹುದು, ಅಥವಾ ಒಂದು ವೇಳೆ ಇರುವಂಥ ಪರಿಣಾಮ ನಾನು ಹೇಳದೇ ಇದ್ದರೆ ಅದರ ಪರಿಣಾಮ ಏನಾಗಬಹುದು ಅಂತ ತನ್ನನ್ನು ತಾನು ದ್ವಂದ್ವಕ್ಕೆ ಒಳಗಾಗ್ತಾನೆ. ಆಗ ದೇವವ್ರತ ಅವನಿಗೆ ಧೈರ್ಯ ತುಂಬ್ತಾನೆ, ನೀನೇನು ಹೆದರಬೇಡ, ಏನು ನಿನ್ನ ವಿಚಾರಗಳನ್ನು, ನೀನು ಹೇಳುವ ಮಾತುಗಳನ್ನು ನನ್ನ ಒಳಗಡೆ ನಾನು ಇಟ್ಕೊಂಡಿರ್ತೀನಿ, ಯಾರಿಗೂ ನಾನು ಹೇಳೋದಿಲ್ಲ. ಆಮೇಲೆ ನೀನೇನಾದರೂ ಹೇಳು, ನಿನಗೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ, ಅದಕ್ಕೆ ನಾನು ಮಾತು ಕೊಡ್ತೀನಿ ಅಂತ ಹೇಳಿದಾಗ ಆ ಸಾರಥಿ ಹೇಳ್ತಾನೆ, ನಡೆದ ವಿಚಾರ ಎಲ್ಲ ದೇವವ್ರತನ ಮುಂದೆ ಹೇಳ್ತಾನೆ. ಅವರು ಬೇಟೆಗಂತ ಹೊರಟಿದ್ದು, ಒಂದು ಪರಿಮಳ ಅವರ ಮೂಗಿಗೆ ರಾಚಿದ್ದು, ಆ ಪರಿಮಳವನ್ನು ಹುಡುಕೊಂಡು ಅವರು ಸೀದಾ ಯಮುನಾ ನದಿಗೆ ಹೋಗಿದ್ದು, ಅಲ್ಲಿ ಸುಂದರ ತರುಣಿ ಸತ್ಯವತಿಯನ್ನು ಕಂಡಿದ್ದು, ಅವಳ ಮೇಲೆ ಶಾಂತನುವಿಗೆ ಮನಸ್ಸಾಗಿದ್ದು, ನೇರವಾಗಿ ಅವಳ ಹತ್ರನೇ ಮದುವೆ ವಿಚಾರ ಪ್ರಸ್ತಾಪ ಮಾಡಿದ್ದು, ಅವಳು ತನ್ನ ತಂದೆಯನ್ನು ಗುರಿಯಾಗಿಟ್ಟುಕೊಂಡು ಹೇಳಿದ್ದು. ನಂತರ ಶಾಂತನು ಮಹಾರಾಜ ಅವಳ ತಂದೆ ದಾಶರಥನ ಬಳಿ ಹೋಗಿ, ನಿನ್ನ ಮಗಳನ್ನ ನಾನು ಮದುವೆ ಆಗ್ತೀನಿ, ನನಗೆ ಧಾರೆ ಎರೆದು ಕೊಡು ಅಂತ ಕೇಳಿದ್ದು. ಆಗ ದಾಶರಾಜನ ಹಾಕಿರುವಂಥ ನಿಬಂಧನೆಗಳು, ಈ ಎಲ್ಲವುಗಳಿಂದ ಮಹಾರಾಜರು ಹೀಗಾಗಿದ್ದಾರೆ. ಯಾಕೆ ಅಂತಂದರೆ ಮಹಾರಾಜರಿಗೆ ಒಂದು ಕಡೆ ಆ ಸತ್ಯವತಿಯೂ ಬೇಕು, ಇನ್ನೊಂದು ಕಡೆ ನಿಮ್ಮ ಮೇಲಿನ ವಾತ್ಸಲ್ಯ ಕಡಿದುಕೊಳ್ಳೋಕ್ಕೆ ಅವರು ತಯಾರಿಲ್ಲ. ಸೊ ಹಾಗಾಗಿ ಆ ದ್ವಂದ್ವದಲ್ಲಿ ಮಹಾರಾಜರು ಇವತ್ತಿನ ದಿವಸ ಇಂಥ ಸ್ಥಿತಿ ತಲುಪಿದ್ದಾರೆ ಅಂತ ಸಾರಥಿ ಹೇಳ್ತಾನೆ. ಆಗ ದೇವವ್ರತನಿಗೆ ಎಲ್ಲವೂ ಅರ್ಥ ಆಗುತ್ತೆ. ನನ್ನ ಮೇಲಿನ ಪ್ರೀತಿ, ನನ್ನ ಮೇಲಿನ ವಾತ್ಸಲ್ಯ ನನ್ನ ತಂದೆಯನ್ನು ಕಟ್ಟಿ ಹಾಕಿದೆ. ತಂದೆಗೆ ಸುಖ ಕೊಡಲಾರದ ಮಗ, ತಂದೆಯ ಆಶೋತ್ತರಗಳನ್ನು ನೆರವೇರಿಸಲಾರದಂತಹ ಮಗ ಇದ್ದು ಏನು ಪ್ರಯೋಜನ ಅಂತ ಅನಿಸ್ಬಿಡುತ್ತೆ. ಯಾಕೆ ಅಂದರೆ ಸಿಕ್ಕ ಕೆಲವೇ ವರ್ಷಗಳಲ್ಲಿ ತಂದೆಯ ಆ ಬಾಂಧವ್ಯ, ತಂದೆಯ ವಾತ್ಸಲ್ಯ, ತಂದೆಯ ಪ್ರೀತಿ ಅಷ್ಟನ್ನು ಅವನು ಅನುಭವಿಸಿರ್ತಾನೆ. ಹಾಗಾಗಿ ನಾನು ನನ್ನ ತಂದೆಯ ಸುಖ, ನನ್ನ ತಂದೆಯ ಸಂತೋಷ, ಅವರಿಗೆ ಒಂದು ನೆಮ್ಮದಿ, ಒಂದು ಶಾಂತಿ ನಾನು ಕೊಡಲೇಬೇಕು, ಏನಾದರೂ ಮಾಡಲೇಬೇಕು ಅಂತ ಒಂದು ತೀರ್ಮಾನ ಮಾಡ್ತಾನೆ. ತಕ್ಷಣ ರಥ ಹತ್ತಿ ನೇರವಾಗಿ ಯಮುನಾ ನದಿಯ ದಂಡೆಗೆ ಹೋಗ್ತಾನೆ. ಅಲ್ಲಿ ದಾಸರಾಜನ ಮನೆ ಹುಡುಕೊಂಡು ಹೋದಾಗ ಅಲ್ಲಿ ಆ ಸುಂದರ ಸ್ತ್ರೀ ಸತ್ಯವತಿ ಕಾಣ್ತಾಳೆ. ಹೋಗಿ ನಮಸ್ಕಾರ ಮಾಡಿದಾಗ ಆ ಹೆಣ್ಣು ಮಗಳು ಎಲ್ಲಿ ಮಹಾರಾಜನೇ ಬಂದ ಅನ್ನುವಷ್ಟು ಭ್ರಮೆಗೊಳಗಾಗ್ತಾಳೆ. ಆಮೇಲೆ ಗೊತ್ತಾಗುತ್ತೆ ಮಹಾರಾಜರ ಮಗ ದೇವವ್ರತ ತಮ್ಮ ತಂದೆಯನ್ನು ಹುಡ್ಕೊಂಡು ಬಂದಿದ್ದಾರೆ. ಅದು ತನ್ನ ಮತ್ತು ಶಾಂತನುವಿನ ಮದುವೆ ವಿಚಾರವಾಗಿ ಮಾತನಾಡೋಕೆ ಬಂದಿರೋ ಅನ್ನೋ ವಿಚಾರ ಸತ್ಯವತಿ ತಿಳಿದು ತನ್ನ ತಂದೆಗೆ ವಿಚಾರ ಮುಟ್ಟಿಸಿದಾಗ ದಾಶರಾಜ ಬಂದು ಭೇಟಿಯಾಗ್ತಾನೆ. ಭೇಟಿ ಆದಮೇಲೆ ದೇವವ್ರತ ಹೇಳ್ತಾನೆ, ಭೂಮಂಡಲದ ದೊರೆ, ಹಸ್ತಿನಾಪುರದ ಸಾಮ್ರಾಟ ಶಾಂತನು ಮಹಾರಾಜ ನಿನ್ನ ಮನೆ ತನಕ ಬಂದು ನಿನ್ನ ಮಗಳನ್ನು ಕೈ ಹಿಡಿತೀನಿ, ಮದುವೆ ಆಗ್ತೀನಿ, ಈ ಸಾಮ್ರಾಜ್ಯದ ಮಹಾರಾಣಿ ಮಾಡ್ತೀನಿ ಅಂತ ಹೇಳಿದಾಗ ನಿನ್ನ ಕೆಲವು ಸಣ್ಣ ನಿಬಂಧನೆಗಳಿಂದ ಅವ್ರ ಮನಸ್ಸನ್ನು ನೋಯಿಸ್ಬಿಟ್ಟಿದೆಯಲ್ಲ, ಇದು ನ್ಯಾಯನಾ? ಇದರಲ್ಲಿ ಏನಾದರೂ ನೀತಿ ಇದೆಯಾ ಅಂತ ಕೇಳ್ತಾನೆ. ಆಗ ದಾಶರಾಜ ಹೇಳ್ತಾನೆ, ಯುವರಾಜ, ನೀವು ಹೇಳುವ ಎಲ್ಲ ಮಾತುಗಳು ಸತ್ಯ, ನಾನು ಹಾಗೆ ಹೇಳಬಾರ್ದಾಗಿತ್ತು. ಆದರೆ ನನಗೂ ಒಂದು ಅನಿವಾರ್ಯತೆ ಅಂತ ಇದೆಯಲ್ಲ. ಪ್ರಪಂಚದಲ್ಲಿ ಯಾವುದೇ ತಂದೆಯಾಗಲಿ ತನ್ನ ಮಕ್ಕಳು ಭವಿಷ್ಯದಲ್ಲಿ ಹೀಗಿರಬೇಕು ಅನ್ನುವಂಥ ಕನಸುಗಳನ್ನ ಕಂಡಿರ್ತಾನೆ. ಹಾಗೆ ನಾನು ಕನಸುಗಳನ್ನ ಕಂಡಿದ್ದೀನಿ. ಯಾಕೆ ಅಂದರೆ ನನ್ನ ಮಗಳು ಚಿಕ್ಕವಳಿರಬೇಕಾದ್ರೆ ನಾನು ಅವಳ ಭವಿಷ್ಯದ ವಿಚಾರವಾಗಿ ಶಾಸ್ತ್ರ ಕೇಳಿದಾಗ ಅವಳು ನಾಳೆ ಬಹಳ ದೊಡ್ಡ ವ್ಯಕ್ತಿಯಾಗಿರ್ತಾಳೆ, ಅವಳಿಗೆ ಹುಟ್ಟೋ ಮಕ್ಕಳು ಸಾಮ್ರಾಟರಾಗ್ತಾರೆ, ಮಹಾರಾಜರಾಗ್ತಾರೆ ಅನ್ನೋಂಥ ಒಂದು ಭವಿಷ್ಯ ಹೇಳಿದ್ದಾರೆ. ಅದು ಸತ್ಯ ಆಗಬೇಕು ಅಂತಾದರೆ ನಾನು ಶಾಂತನು ಮಹಾರಾಜರ ಈ ಪ್ರಸ್ತಾಪವನ್ನು ಹೇಗೆ ಒಪ್ಕೊಳ್ಳಿ ಅಂತ ಕೇಳ್ತಾನೆ. ಏನಿದೆ ಅದರಲ್ಲಿ, ಏನು ತಪ್ಪಿದೆ? ಸಾಮ್ರಾಟನ ಮಕ್ಕಳು ಸಾಮ್ರಾಟನ ಆಗದೇ ಇರ್ಬೋದು, ಆದರೆ ಅವ್ರಿಗೆ ಸಿಗುವ ಗೌರವ ಸ್ಥಾನಮಾನಗಳಿಗೆ ಕೊರತೆನಾ ಅಂತ ಕೇಳ್ತಾನೆ. ಆಗ ದಾಶರಾಜ ಹೇಳ್ತಾನೆ, ಹಾಗಲ್ಲ ಹಾಗಲ್ಲ, ನಾನು ನನ್ನ ಮೊಮ್ಮಕ್ಕಳನ್ನು ಸಾಮ್ರಾಟನ ಸ್ಥಾನದಲ್ಲಿ ನೋಡೋಕೆ ಬಯಸ್ತೀನಿ. ನಾನು ಶಾಸ್ತ್ರ ಇದೆ, ಭವಿಷ್ಯದಲ್ಲಿ ಹಾಗಿದೆ, ಹಾಗಿದ್ದ ಮೇಲೆ ಈಗ ನಾನು ನಡೆಯುವ ದಾರಿ ತಪ್ಪಾಗಬಾರದು ಅನ್ನೋ ಕಾರಣಕ್ಕೆ ನಾನು ಸರಿಯಾಗಿ ಆಲೋಚನೆ ಮಾಡಿ ನಿಮ್ಮ ತಂದೆ ಬಳಿ ಮಾತನಾಡಿದ್ದೇನೆ. ನೋಡಿ, ಶಾಂತನು ಮಹಾರಾಜರು ಮಹಾನ್ ವ್ಯಕ್ತಿ, ಧೀರ, ಶೂರ, ಯೋಧ ಮತ್ತು ಪ್ರಜೆಗಳನ್ನು ಅದ್ಭುತವಾಗಿ ಕಾಣುವಂಥ ಒಬ್ಬ ಸಾಮ್ರಾಟರು. ಅದರಲ್ಲಿ ಯಾವ ಮಾತೂ ಇಲ್ಲ, ಯಾವ ಅನುಮಾನನೂ ಇಲ್ಲ. ಆದರೆ ಈಗಾಗಲೇ ಹಸ್ತಿನಾಪುರದ ಸಿಂಹಾಸನಕ್ಕೆ ಯುವರಾಜನಾಗಿ ನಿಮ್ಮನ್ನು ಪಟ್ಟಾಭಿಷೇಕ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಂತನು ಮಹಾರಾಜರ ನಂತರ ಆ ಸಿಂಹಾಸನಕ್ಕೆ ನೀವು ತಾನೇ ವಾರಸ್ದಾರರು, ನೀವು ತಾನೇ ಸಾಮ್ರಾಟನಾಗೋದು. ಅಂದಮೇಲೆ ನನ್ನ ಮಗಳ ಮಕ್ಕಳು ಅಂದರೆ ನನ್ನ ಮೊಮ್ಮಕ್ಕಳಿಗೆ ಏನು ಸಿಗುತ್ತೆ? ಆ ಸಿಂಹಾಸನದ ದಾಸರಾಗಿ ಬದುಕಬೇಕಾ? ನೀವೇ ಹೇಳಿ ಅಂತ ನೇರವಾಗಿ ಕೇಳ್ತಾನೆ. ಈ ವಿಚಾರ ದೇವವ್ರತನಿಗೆ ಹೃದಯದಲ್ಲಿ ನೇರವಾಗಿ ನಾಟಿಬಿಡುತ್ತೆ. ಓಹೋ, ದಾಸರಾಜನ ವಿಚಾರ ಬಹಳ ಮುಂದಾಲೋಚನೆಯಿಂದ ಕೂಡಿದೆ ಅನ್ನೋ ವಿಚಾರ ಅವನಿಗೆ ಗೊತ್ತಾಗುತ್ತೆ. ಅಷ್ಟೇ ತಾನೇ, ನಿನ್ನ ಮಗಳ ಮಕ್ಕಳು ಅಂದರೆ ನಿನ್ನ ಮೊಮ್ಮಕ್ಕಳು ಹಸ್ತಿನಾಪುರದ ಸಾಮ್ರಾಟರಾಗಬೇಕು, ಅದೇ ನಿನ್ನ ಇಚ್ಛೆ ಆಗಿದ್ದರೆ ನಾನು ನನ್ನ ತಂದೆಯಗೋಸ್ಕರ, ನನ್ನ ತಂದೆಯ ಒಂದು ಸಂತೋಷಕ್ಕೋಸ್ಕರ, ನನ್ನ ತಂದೆಯ ಸುಖಕ್ಕೋಸ್ಕರ, ನನ್ನ ತಂದೆಯ ನೆಮ್ಮದಿಗೋಸ್ಕರ ನಾನು ಮುಂದಿನ ದಿನಗಳಲ್ಲಿ ನನ್ನ ತಂದೆಯ ನಂತರ ಏನಾದರೂ ಅವಕಾಶ ಇದ್ದರೂ ಕೂಡ ನಾನು ಈ ಈ ಈ ಹಸ್ತಿನಾಪುರದ ಸಾಮ್ರಾಟನಾಗಲಾರೆ. ಖಂಡಿತ ನಿನ್ನ ಮೊಮ್ಮಕ್ಕಳನ್ನೇ ಸಾಮ್ರಾಟನನ್ನಾಗಿ ಮಾಡ್ತೀನಿ ನಾನು, ನೀನು ಇದಕ್ಕೆ ಒಪ್ಕೋ ಅಂತ ಒಂದು ಷರತ್ತು ಹಾಕ್ತಾನೆ. ಅವನ ಮಾತು ಕೇಳಿದಂಥ ದಾಸರಾಜನಿಗೆ ಆಶ್ಚರ್ಯ ಆಗುತ್ತೆ. ಹಸ್ತಿನಾಪುರದ ಸಾಮ್ರಾಟನ ಸ್ಥಾನವನ್ನು ಒಂದು ಕ್ಷುಲ್ಲಕ ಅನ್ನುವ ರೀತಿಯಲ್ಲಿ ದೇವವ್ರತ ಮಾತನಾಡಿದಾಗ ಕಂಗಾಲಾಗ್ಬಿಡ್ತಾನೆ. ಆದರೂ ಕೂಡ ಸಾವರಿಸ್ಕೊಂಡು, ಯುವರಾಜ ಯೋಚನೆ ಮಾಡು, ಯಾಕೆಂದರೆ ಇದು ಬಹಳ ಸಣ್ಣ ವಿಚಾರ ಅಲ್ಲ, ಬಹಳ ದೊಡ್ಡ ವಿಚಾರ. ಮುಂದಿನ ದಿನಗಳಲ್ಲಿ ದಾಯಾದಿಗಳ ಕಲಹ ಆಗಬಾರ್ದು, ಅದಕ್ಕೆ ಅವಕಾಶ ಇವತ್ತು ನಾವು ಹಾಕಬಾರ್ದು. ನನ್ನ ಮಗಳು ಸಾಮ್ರಾಟನ ಮದುವೆ ಆಗದೇ ಇದ್ದರೆ ಇನ್ನೊಬ್ಬ ಸಾಮ್ರಾಟನ ಮದುವೆ ಆಗ್ಬೋದು, ಆದರೆ ಮುಂದೆ ತೊಂದರೆ ಆಗಬಾರ್ದು ಅನ್ನೋದೇ ನನ್ನ ಮುಂದಾಲೋಚನೆ ಅಂತ ಹೇಳಿದಾಗ, ನಾನೇ ಖುದ್ದಾಗಿ, ನಾನೇ ಸ್ವತಃ ನನ್ನ ಬಾಯಿಂದ ನನ್ನ ಮಾತುಗಳಿಂದ ನಿನಗೆ ಮಾತು ಕೊಡ್ತಾ ಇದ್ದೀನಿ, ಇದು ಸತ್ಯ. ನಾನು ಯಾವುದೇ ಕಾರಣಕ್ಕೂ ಹಸ್ತಿನಾಪುರದ ಸಿಂಹಾಸನವನ್ನು ಏರಲಾರೆ. ನಿನ್ನ ಮೊಮ್ಮಕ್ಕಳೇ ಹಸ್ತಿನಾಪುರದ ಸಾಮ್ರಾಟರಾಗೋಕ್ಕೆ ಸಾಧ್ಯ. ಹಾಗೆ ನೋಡಿಕೊಳ್ಳೋದು, ನಿನ್ನ ಮೊಮ್ಮಕ್ಕಳನ್ನು ನಾನು ಸಾಮ್ರಾಟರನ್ನಾಗಿ ಮಾಡಿ ಅವ್ರ ಕಾವಲುಗಾರನಾಗಿ ನಾನು ನಿಂತ್ಕೊಳ್ತೀನಿ, ನೀನು ಇದಕ್ಕೆ ಒಪ್ಕೋ, ನನ್ನ ತಂದೆ ಸಂತೋಷವಾಗಿರಬೇಕು ಅಂತ ದೇವವ್ರತ ಕೇಳ್ತಾನೆ. ಆಗಲೂ ಕೂಡ ದಾಸರಾಜ ಒಪ್ಕೊಳ್ಳೋದಿಲ್ಲ. ಆಯಿತು, ನೀವು ನಿನ್ನ ತಂದೆಗೋಸ್ಕರ ನೀವು ತ್ಯಾಗ ಮಾಡಿದ್ರಿ, ನಿಮ್ಮನ್ನು ಮಹಾಪುರುಷ ಅಂತ ನೋಡ.
ನಾಳೆ ನೀವು ಮದುವೆ ಆಗ್ತೀರಿ, ನಿಮಗೂ ಮೊಮ್ಮಕ್ಕಳಾಗ್ತಾರೆ, ಮಕ್ಕಳಾಗ್ತಾರೆ, ಮೊಮ್ಮಕ್ಕಳಾಗ್ತಾರೆ. ಆಗ ನನ್ನ ಮೊಮ್ಮಕ್ಕಳ ಜೊತೆ ಕಾದಾಟಕ್ಕೆ ನಿಲ್ಲೋದಿಲ್ಲವೇ? ನ್ಯಾಯಬದ್ಧವಾಗಿ ಇದು ಈ ಸಿಂಹಾಸನ, ಈ ಸಾಮ್ರಾಜ್ಯ ಇದೆಲ್ಲವೂ ನಮ್ಮ ಸೊತ್ತು ಅಂತ ಕದನ ಹೂಡಿಬಿಟ್ರೆ ಏನು ಮಾಡೋದು ಅನ್ನುವಂಥ ಒಂದು ವಿಚಾರ ಕೇಳ್ತಾನೆ. ಆಗ ದೇವವ್ರತನಿಗೆ, ಹೌದು, ಅವನು ಕೇಳುವಂಥ ಮಾತು ಸತ್ಯ. ನಾಳೆ ನಾನು ಮದುವೆಯಾಗಿ ನನಗೂ ಮಕ್ಕಳಾದರೆ ನ್ಯಾಯಬದ್ಧವಾಗಿ ಆ ಸಾಮ್ರಾಜ್ಯದ ಹಿರಿಯ ಮಗನ ಮಕ್ಕಳೇ ಅದಕ್ಕೆ ವಾರಸುದಾರರು, ಅವರೇ ಹಕ್ಕುದಾರರು ಅನ್ನೋದು ಅದು ನಡೆದುಕೊಂಡು ಬಂದಂತಹ ಒಂದು ಪದ್ಧತಿಯಾಗಿರುತ್ತಲ್ಲ. ಹಾಗಾಗಿ ನನ್ನ ಮಕ್ಕಳು ಕೇಳಬಹುದು, ಇದಕ್ಕೊಂದು ಪರಿಹಾರ ನಾನೇ ಹುಡುಕಬೇಕು ಅಂತ ಹೇಳಿ ಅವನು ಏನು ಮಾಡ್ತಾನೆ ಅಂತಂದರೆ ಒಂದು ಶಪಥ ಮಾಡ್ತಾನೆ. ಅದು ಎಂತಹ ಶಪಥ ಅಂದರೆ ಭೀಷಣವಾದಂತಹ ಶಪಥ. ನನ್ನ ತಂದೆಯ ಸುಖ, ನಮ್ಮ ತಂದೆಯ ನೆಮ್ಮದಿ, ನಮ್ಮ ತಂದೆಯ ಎಲ್ಲ ಸರ್ವಸ್ವಕ್ಕಾಗಿ, ಸಂತೋಷಕ್ಕಾಗಿ ನಾನು ಮುಂದಿನ ದಿನಗಳಲ್ಲಿ ಮದುವೆಯಾಗಲಾರೆ. ಆಜೀವ ಬ್ರಹ್ಮಚಾರಿಯಾಗಿ ನಾನು ಜೀವನ ನಡೆಸ್ತೀನಿ ಮತ್ತು ಆಜೀವ ಪರ್ಯಂತ ಹಸ್ತಿನಾಪುರದ ಸಿಂಹಾಸನದ ಒಬ್ಬ ಕಾವಲುಗಾರನಾಗಿ ನಾನು ಬದುಕ್ತೀನಿ ಅಂತ ಶಪಥ ಮಾಡ್ತಾನೆ. ಇದು ಬಹಳ ಭೀಷಣವಾದಂಥ ಒಂದು ಶಪಥ ಆಗಿರುತ್ತೆ. ಅದನ್ನು ಕೇಳಿದಾಗ ಇಡೀ ವಾತಾವರಣದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ. ಅವನ ಆ ಭೀಷಣವಾದ ಶಾಪಕ್ಕೆ ದೇವಲೋಕದಿಂದ ದೇವತೆಗಳು ಹೂಗಳಿಂದ ಮಳೆ ಸುರಿತಾರೆ, ಮಂತ್ರೋಚ್ಚಾರಣೆ ಮಾಡ್ತಾರೆ, ಶ್ಲೋಕಗಳನ್ನು ಹೇಳ್ತಾರೆ. ಈ ಎಲ್ಲ ವಾತಾವರಣದಿಂದ ಆ ದಾಶರಾಜನಿಗೂ ಅನಿಸುತ್ತೆ, ಹೌದು, ಇವತ್ತು ನನ್ನ ಮಗಳಿಗೆ ಒಂದು ಸರಿಯಾದ ಮಾರ್ಗ, ಒಂದು ಸರಿಯಾದ ದಾರಿ ಸಿಕ್ತು ಅಂತ. ಆಗ ಸಂತೋಷದಿಂದ ಅವನು ತನ್ನ ಮಗಳನ್ನು ಶಾಂತನು ಮಹಾರಾಜನಿಗೆ ಮದುವೆ ಮಾಡಿಕೊಡೋಕ್ಕೆ ಒಪ್ಕೊಳ್ತಾನೆ. ನನ್ನ ಮಗಳನ್ನು ನೀನು ಕರೆದುಕೊಂಡು ಹೋಗಿ ನಿನ್ನ ತಂದೆಗೆ ಮದುವೆ ಮಾಡಬಹುದು ಅಂತ ಸ್ವತಃ ದಾಶರಾಜ ತನ್ನ ಮಗಳ ಕೈ ಹಿಡಿದು ಕರ್ಕೊಂಡು ಬಂದು ದೇವವ್ರತನ ಆ ರಥದಲ್ಲಿ ಕೂರಿಸಿ ಕಳಿಸ್ತಾನೆ. ಬಹಳ ಸಂತೋಷ, ಖುಷಿಯಿಂದ ದೇವವ್ರತ ತಾಯಿಯಾಗುವಂಥ ಸತ್ಯವತಿಯನ್ನು ತನ್ನ ರಥದಲ್ಲಿ ಕೂರಿಸಿಕೊಂಡು ಹಸ್ತಿನಾಪುರದ ಕಡೆ ಹೊರಡ್ತಾನೆ. ಸ್ನೇಹಿತರೆ, ಹಸ್ತಿನಾಪುರಕ್ಕೆ ಹೋದ ಮೇಲೆ ಮುಂದೆ ಏನಾಗಬಹುದು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇನ್ನೂ ಯಾರು Dharmapeetha ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರಗಳು.